ಮಳೆ ಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೇ, ನನ್ನೊಳಗೆ ಹಾಡಾಗಿ ಹರಿದವಳೇ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವಾಧಾರೆ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ. ಬಾ ಸಂಪಿಗೆ ಸವಿಭಾವಲಹರಿ ಹರಿಯೇ ಪನ್ನೀರ ಜೀವನದಿ, ಬಾ ಮಲ್ಲಿಗೆ ಮಮಕಾರ ಮಾಯೆ, ಲೋಕದ ಸುಖವೆಲ್ಲ ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರಲಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವಾಧಾರೆ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ. Thank you.
Super super.
Crazy, ಭಯಂಕರ ಹಾಡಿದ್ರಿ, ಸೂಪರ್. ಎಲ್ಲಿ, ಇಲ್ಲೇ ಬೆಂಗಳೂರಲ್ಲಿ ಇರೋದಾ ಮಂಗಳೂರಲ್ಲಿ ಇರೋದಾ ದಿವಾನ್ ಅವರೇ ನೀವು?
ನಾನು ಮೈಸೂರು ಬ್ರೋ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓ, ಮತ್ತೆ ಮಂಗಳೂರು ಅಂತ ಹೇಳಿದ್ರು ಯಾರು?
ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲ,
ನಿಮ್ಮ ಹೆಸರು ಇದು ದಿವಾನ್ ಅಂತಾನ ಅಥವಾ ಹೇಗೆ?
ಮೈಸೂರು. ಇಲ್ಲ ಇಲ್ಲ, ಬೇರೆ ಹೆಸರಿದೆ, ಇದು ಕ್ಲಬ್ ಹೌಸ್ ಹೆಸರಷ್ಟೇ.
ಹಾ, ನನ್ನದು ಇದು ಆಧಾರ್ ಕಾರ್ಡ್ ಅಲ್ಲಿ ಇದೇ ಇರೋದು ಆಯ್ತಾ, ಸ್ಲಿಮ್ ಶೇಡಿ ಅಂತ.
ಓಕೆ.
ನಮ್ ಟೀಚರ್ ಸ್ಲಿಮ್ ಶೇಡಿ ಅಂತ ಕರಿತಿದ್ರು, ನಾನು ಎಸ್ ಮಿಸ್ ಅಂತಿದ್ದೆ.
ಓಕೆ.
ನೋಡಿ, ಸುಸ್ತಾಗಿಲ್ಲ ಅಂದ್ರೆ ಇನ್ನೊಂದು ಬಿಡ್ಬೋದು ನೀವು. ಅವಕಾಶ ಇದೆ ಇಲ್ಲಿ, ಮುಕ್ತವಾದ ಅವಕಾಶ.
Sure sure. ಹಾ ಆ ಆ ಲ ಲ ಲ ಲ ಲ ಲ. ನನ್ನ ಜೀವ ನೀನು ನೀನು ನೀನು, ನನ್ನ ಬಾಳ ಜ್ಯೋತಿ ನೀನು ನೀನು ನೀನು, ನನ್ನ ಜೀವ ನೀನು, ನನ್ನ ಬಾಳ ಜ್ಯೋತಿ ನೀನು, ನಿನ್ನ ಕಣ್ಣ ಕಂಬನಿ ನನ್ನಾಣೆ ನೋಡಲಾರೆ ನೋ, ನನ್ನ ಜೀವ ನೀನು, ನನ್ನ ಬಾಳ ಜ್ಯೋತಿ ನೀನು. ಬಾಡಿ ಹೋದ ಹೂವಿನಂತೆ ಏಕೆ ಹೀಗೆ ಕಾಣುವೆ, ಬಾಡಿ ಹೋದ ಹೂವಿನಂತೆ ಏಕೆ ಹೀಗೆ ಕಾಣುವೆ, ನೋಡುವ ಆಸೆಗೆ ನೋಡುವ ಆಸೆಗೆ ನಿನ್ನ ಕಂಗಳಾಗುವೆ, ಹರುಷ ತುಂಬಿ ನಗಿಸುವೆ, ನನ್ನ ಜೀವ ನೀನು, ನನ್ನ ಬಾಳ ಜ್ಯೋತಿ ನೀನು, ನಿನ್ನ ಕಣ್ಣ ಕಂಬನಿ ನನ್ನಾಣೆ ನೋಡಲಾರೆನು, ನನ್ನ ಜೀವ ನೀನು, ನನ್ನ ಬಾಳ ಜ್ಯೋತಿ ನೀನು. Thank you, thank you.
Crazy crazy.
Super super.